ಚೆನ್ನಾಗಿತ್ತು ಅದು. ಹೋಮ್ ವರ್ಕ್ ಮತ್ತೆ ಬರೆಯೋದಿಲ್ಲ, ಅದು ತುಂಬಾ ಖುಷಿ.
ನಿಮ್ಮಮ್ಮ ಇವಾಗ ನೋಡ್ಲಿ ಈ ವಿಡಿಯೋನ ಇಟ್ಕೊಂಡು ಸಂಜೆ ಇದೆ ನಿಮಗೆ.
ಕೈನಾಗೆ ಮೈಕಿಟ್ರೆ ನಾನ್ ಸ್ಟಾಪ್ ಭಾಷಣ.
ಜಸ್ಟ್ ಆಪಲ್ನ ಕಟ್ ಮಾಡಿ,
ಆಪಲ್ಸ್ ಕ್ಯೂಬ್ಸ್ ಮಾಡಿ, ಅದ್ರ ಮೇಲೆ ಐಸ್ ಕ್ರೀಮ್ ಹಾಕಿ, ಅದ್ರ ಮೇಲೆ ಬನಾನಾ ಶೇಕ್ ಹಾಕಿ, ಆಮೇಲೆ ಮತ್ತೆ ಆಪಲ್ ಕ್ಯೂಬ್ಸ್ ಹಾಕಿ, ಸ್ಪೂನ್ ಹಾಕಿ, ಕೊಡೋದು, ಆಮೇಲೆ ತಿನ್ನೋದು, ಮಜಾ ಮಾಡೋದು,
ಕ್ಯೂಬ್ಸ್ ಮಾಡಿ, ಓಕೆ, ಐಸ್ ಕ್ರೀಮ್ ಹಾಕಿ, ಬನಾನಾ ಶೇಕ್ ಹಾಕಿ, ಮತ್ತೆ ಆಪಲ್ ಕ್ಯೂಬ್ಸ್ ಹಾಕಿ, ಸ್ಪೂನ್ ಹಾಕಿ ಕೊಡೋದು, ಆಮೇಲೆ ಆಮೇಲೆ ತಿನ್ನೋದು, ಮಜಾ ಮಾಡೋದು.
ನಾನ್ ಯಾರು ಗೊತ್ತಾಯ್ತಾ? ಸ ಸ ಸ ಸ.
ಮಕ್ಕಳಿಗೆ ಶಾಲಾ ಹಂತದಲ್ಲಿ ಶೈಕ್ಷಣಿಕ ಚಟುವಟಿಕೆಗಳ ಜತೆಗೆ ಪಠ್ಯೇತರ ಚಟುವಟಿಕೆಗಳು ಕೂಡ ಬಹಳ ಮುಖ್ಯವಾಗುತ್ತೆ. ಚಿಕ್ಕಮಗಳೂರಿನ ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಈ ಶೈಕ್ಷಣಿಕ ಸಾಲಿನ ಪಠ್ಯೇತರ ಚಟುವಟಿಕೆಗಳಿಗೆ ಚಾಲನೆ ನೀಡುವ ಕಾರ್ಯಕ್ರಮ ಗುರುವಾರ ನಡೆಯಿತು. ಶಾಲಾ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಾಹಿತಿ ನಾಗರಾಜ ರಾವ್ ಕಲ್ಕಟ್ಟೆ ಚಟುವಟಿಕೆಗಳಿಗೆ ಚಾಲನೆ ನೀಡಿದರು. ಮೊದಲ ದಿನ ಮಕ್ಕಳಿಗೆ ಬೆಂಕಿರಹಿತ ಅಡುಗೆ ತಯಾರಿ, ಕೈಬರಹ, ಮಣ್ಣಿನ ಮಾದರಿ ತಯಾರಿ, ನೃತ್ಯ, ಗಾಯನ, ಹಣ್ಣು ತರಕಾರಿಗಳಿಂದ ಕಲಾಕೃತಿ ತಯಾರಿ, ಜಾಹೀರಾತು ತಯಾರಿ, ಹೀಗೆ ಹಲವು ಚಟುವಟಿಕೆಗಳನ್ನು ವಿದ್ಯಾರ್ಥಿಗಳಿಗೆ ಹೇಳಿಕೊಡಲಾಯಿತು. ವಿದ್ಯಾರ್ಥಿಗಳು ಕೂಡ ಅತ್ಯುತ್ಸಾಹದಿಂದ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ರು.
ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ ನಾಗರಾಜ, ಮಕ್ಕಳ ವ್ಯಕ್ತಿತ್ವದ ಬೆಳವಣಿಗೆಗೆ ಪಠ್ಯೇತರ ಚಟುವಟಿಕೆಗಳು ಸಹಕಾರಿಯಾಗುತ್ತವೆ. ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು ಬಹಳ ಮುಖ್ಯ. ಸಮಾಜದೊಂದಿಗೆ ಬೆರೆಯೋದು, ಮಾದರಿ ವ್ಯಕ್ತಿಯಾಗಿ ರೂಪುಗೊಳ್ಳೋದಕ್ಕೆ ಸಹಪಠ್ಯ ಚಟುವಟಿಕೆಗಳು ಅನುಕೂಲ ಎಂದರು.
ಮೇಕಪ್ ಮಾಡ್ಕೋತಾ ಇದ್ದಾರೆ, ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವರೆಲ್ಲ ಅಲ್ಲಿದ್ದಾರೆ. ಅವರೆಲ್ಲ ಇಲ್ಲಿ ಯಾಕೆ ಬಂದು ಕೂತ್ಕೊಳ್ಳಿಲ್ಲ ಕೇಳಿದ್ರೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನೆನ್ಪಿಟ್ಕೊಳ್ಳಿ, ಏನ್ ಮಾಡ್ತಾ ಇದ್ದಾರೆ? ಜೋರಾಗಿ ಹೇಳಿ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಪ್ರಾಕ್ಟೀಸ್ ಮಾಡದೆ ಹೋದ್ರೆ ಏನಾಗುತ್ತೆ? ಮರ್ತೋಗುತ್ತೆ. ಇಲ್ಲಿ ಬಂದಾಗ ಏನಾಗುತ್ತೆ? ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ? ಚೆನ್ನಾಗಾಗಲ್ಲ ಅಲ್ವಾ?
ಸಂಸ್ಥೆಯ ಪ್ರಾಂಶುಪಾಲೆ ಸುಪ್ರಿಯಾ ಮಾತನಾಡಿ, ವಿದ್ಯಾಭ್ಯಾಸ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಸಮಾನ ಅವಕಾಶವನ್ನ ನೀಡುತ್ತಿದ್ದೇವೆ. ಪೋಷಕರು ಕೂಡ ಮಕ್ಕಳನ್ನ ಅತ್ಯುತ್ತಮ ರೀತಿಯಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ನೆರವಾಗಿದ್ದಾರೆ. ವ್ಯಕ್ತಿತ್ವ ಬೆಳವಣಿಗೆಗೆ ಇಂಥ ಚಟುವಟಿಕೆಗಳು ಸಹಕಾರಿ ಅಂತ ಹೇಳಿದರು.
ನಮಸ್ಕಾರ. ಇವತ್ತು ನಮ್ಮ ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಿನ ಇನಾಗ್ರೇಷನ್, ಅಂದರೆ ಪಠ್ಯೇತರ ಚಟುವಟಿಕೆಗಳ ಉದ್ಘಾಟನೆಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ನಾವು ಖಂಡಿತವಾಗಿಯೂ ನಂಬಿರುವುದು ಪಠ್ಯೇತರ ಚಟುವಟಿಕೆಗಳು ಮತ್ತು ವಿದ್ಯಾಭ್ಯಾಸ, academics and co curricular activities ಯಾವತ್ತೂ ಒಂದು ಬ್ಯಾಲೆನ್ಸ್ ರೀತಿಯಲ್ಲಿ ನಡಿಬೇಕು ಅಂತ ಹೇಳಿಬಿಟ್ಟು. ಸೊ ನಮ್ಮ ಶಾಲೆಯಲ್ಲಿ ನಾವು ವಿದ್ಯಾಭ್ಯಾಸ ಮತ್ತು ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಎರಡಕ್ಕೂ ನಾವು ಈಕ್ವಲ್ ಒತ್ತನ್ನು ಕೊಡ್ತಾ ಇದ್ದೀವಿ. ಸೊ ಇವತ್ತು ನಮ್ಮ ಶಾಲೆಯಲ್ಲಿ ಅನೇಕ ಸ್ಪರ್ಧೆಗಳನ್ನು ನಾವು ಏರ್ಪಡಿಸಿದ್ದೀವಿ.
ಕಾಮನ್ ಆಗಿರೋ ಡಾನ್ಸಿಂಗ್, ಸಿಂಗಿಂಗ್ ಅಲ್ಲದೆ ಜಾಹೀರಾತುಗಳನ್ನು ಮಾಡೋದು, ಅಡ್ವರ್ಟೈಸ್ಮೆಂಟ್ಸ್ ಮಾಡೋದು, ಮತ್ತು ಕುಕಿಂಗ್ ವಿದೌಟ್ ಫೈರ್, ಬೆಂಕಿಯನ್ನು ಬಳಸದೆ ನಾವು ಹೇಗೆ ಹೆಲ್ದಿ ಆಗಿರುವಂಥ ನಾವು ಫುಡ್ಡನ್ನು ನಾವು ಮಾಡ್ಬೋದು, ದಿಯಾ ಪೇಂಟಿಂಗ್ ಆಗಿರ್ಬೋದು, ಕ್ಲೇ ಮಾಡ್ಲಿಂಗ್ ಆಗಿರ್ಬೋದು, ಎಲ್ಲ ವಿಭಿನ್ನ ರೀತಿಯ ಸ್ಪರ್ಧೆಗಳನ್ನು ನಾವಿವತ್ತು ಏರ್ಪಡಿಸಿದ್ದೀವಿ. ಇದನ್ನು ಒಳ್ಳೆ ಸಕ್ಸಸ್ಫುಲ್ ಆಗಿ ಏರ್ಪಡಿಸೋದಕ್ಕೆ ನಾನು ನನ್ನ ಟೀಚರ್ಸ್ಗೆ ಮೊದಲನೇದಾಗಿ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ, ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರೂ ಇದನ್ನು ಆರ್ಗನೈಸ್ ಮಾಡೋದಕ್ಕೆ. ಮತ್ತು ಪೇರೆಂಟ್ಸು ಸಹ ಅಷ್ಟೇ ಒಂದು ಉತ್ಸಾಹದಿಂದ ಮಕ್ಕಳನ್ನು ಇದಕ್ಕೆ ಪ್ರಿಪೇರ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಕೊಡ್ತೀನಿ.
ಕಾರ್ಯಕ್ರಮದಲ್ಲಿ ಉಪ ಪ್ರಾಂಶುಪಾಲೆ ನಜ್ಮೂಷ್, ಆಡಳಿತ ಮಂಡಳಿಯ ರಾಕೇಶ್, ಪ್ರೀತೇಶ್, ತಸ್ಮಿಯಾ, ಪುಷ್ಪರಾಜ್ ಮುಂತಾದವರು ಉಪಸ್ಥಿತರಿದ್ದರು. ಸಲ್ಮಾ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. Public impact report, Chikkamagaluru.
ಚೆನ್ನಾಗಿತ್ತು ಅದು. ಹೋಮ್ ವರ್ಕು ಮತ್ತೆ ಬರೆಯೋದಿಲ್ಲ, ಅದು ತುಂಬ ಖುಷಿ.
ನಿಮ್ಮಮ್ಮ ಇವಾಗ ನೋಡ್ಲಿ ಈ ವಿಡಿಯೋನ ಇಟ್ಕೊಂಡು ಸಂಜೆ ಇದೆ ನಿಮಗೆ.
ಕೈನಾಗೆ ಮೈಕಿಟ್ರೆ ನಾನ್ ಸ್ಟಾಪ್ ಭಾಷಣ.
ಜಸ್ಟ್ ಆಪಲ್ನ ಕಟ್ ಮಾಡಿ,
ಆಪಲ್ ಕ್ಯೂಬ್ಸ್ ಮಾಡಿ, ಅದ್ರ ಮೇಲೆ ಐಸ್ ಕ್ರೀಮ್ ಹಾಕಿ, ಅದ್ರ ಮೇಲೆ ಬನಾನಾ ಶೇಕ್ ಹಾಕಿ, ಆಮೇಲೆ ಮತ್ತೆ ಆಪಲ್ ಕ್ಯೂಬ್ಸ್ ಹಾಕಿ, ಸ್ಪೂನ್ ಹಾಕಿ ಕೊಡೋದು, ಆಮೇಲೆ ತಿನ್ನೋದು, ಮಜಾ ಮಾಡೋದು.
ಕ್ಯೂಬ್ಸ್ ಮಾಡಿ, ಓಕೆ, ಐಸ್ ಕ್ರೀಮ್ ಹಾಕಿ, ಬನಾನಾ ಶೇಕ್ ಹಾಕಿ, ಮತ್ತೆ ಆಪಲ್ ಕ್ಯೂಬ್ಸ್ ಹಾಕಿ, ಸ್ಪೂನ್ ಹಾಕಿ ಕೊಡೋದು, ಆಮೇಲೆ ಆಮೇಲೆ ತಿನ್ನೋದು, ಮಜಾ ಮಾಡೋದು.
ನಾನ್ ಯಾರು ಗೊತ್ತಾಯ್ತಾ? ಸ ಸ ಸ ಸ.